Hi everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಟೆನ್ ಡೇಸ್ ಚಾಲೆಂಜಲ್ಲಿ ಇವತ್ತು ಒಂಬತ್ತನೇ ದಿನ, ನೈನ್ ಡೇಸ್ ಆಗೋಯ್ತು. ನನ್ನ ವೆಯ್ಟ್ ಹೇಗಿದೆ, ಎಷ್ಟಿದೆ, ವೆಯ್ಟ್ ಲಾಸ್ ಆಗಿದೆಯಾ ಇಲ್ಲ ಅಥವಾ ವೆಯ್ಟ್ ಗೇಯ್ನ್ ಆಗಿದೆಯಾ, ಜಾಸ್ತಿ ಆಗಿದೆಯಾ ಅಂತ ನೋಡೋಣ. ಹಾಗೆಯೇ ಮಾರ್ನಿಂಗ್ ರೊಟೀನ್ ನಂದು ಯಾವಾಗಲೂ ಹೇಳೋ ಹಾಗೆಯೇ ಬಿಸಿನೀರಿಂದನೇ ಸ್ಟಾರ್ಟ್ ಆಗುತ್ತೆ. ನಾನು ಬಿಸಿನೀರು ಕುಡ್ಕೊಂಡು ನನ್ನ ಹೆಲ್ತಿ ಡ್ರಿಂಕ್ಸ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಯಾವ ಥರ ಅಂದರೆ ಮಾಮೂಲಿ ನಲ್ಲಿಕಾಯಿ ಜ್ಯೂಸನ್ನೇ, ಎಲ್ರಿಗೂ ಗೊತ್ತಿರೋ ಹಾಗೆ ಈ ನಲ್ಲಿಕಾಯಿ ಸೀಸನ್ ಇರೋದ್ರಿಂದ ನಲ್ಲಿಕಾಯಿ ಜ್ಯೂಸ್ ಅಂತೂ ನಾನು ಬಿಡಲ್ಲ. ಹಾಗಾಗಿ ಡೈಲಿ ನಲ್ಲಿಕಾಯಿ ಜ್ಯೂಸನ್ನ ತೊಗೋತಾನೆ ಇರ್ತೀನಿ. ಏನಾದ್ರು ಡೈಲಿ ಕುಡಿಯೋದ್ರಿಂದ ಇದು ಎಫೆಕ್ಟಾ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಯಾವುದೇ ರೀತಿ ಎಫೆಕ್ಟ್ ಇರಲ್ಲ. ಅದ್ರ ಜೊತೆಗೆ ಸೊಪ್ಪನ್ನು ನಾವು ಆ್ಯಡ್ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಅದಲ್ಲದೆ ಶುಂಠಿನೂ ಆ್ಯಡ್ ಮಾಡೋದ್ರಿಂದ ಡೈಜೆಷನ್ಗೆ ತುಂಬ ಒಳ್ಳೆಯದು. ಹಾಗಾಗಿ ನಲ್ಲಿಕಾಯಿ ಜ್ಯೂಸ್ ಡೈಲಿ ಕುಡಿಯೋದ್ರಿಂದ ಯಾವ ಎಫೆಕ್ಟು ಇಲ್ಲ. ಸೀಸನ್ ಅಲ್ವಾ, ಹಾಗಾಗಿ ಕುಡಿತೀನಿ ಅಷ್ಟೇ. ತುಂಬ ದಿನ ಇಟ್ಟರೆ ಅದು ಕೂಡ ಹಾಳಾಗುತ್ತೆ. ಹಾಗಾಗಿ ಡೈಲಿ ತಗೋತಾ ಇದ್ದೀನಿ ನಲ್ಲಿಕಾಯಿ ಜ್ಯೂಸನ್ನ. ಹಾಗೆಯೇ ವೆಯ್ಟ್ ಲಾಸ್ ರಿಸಲ್ಟ್ ಕೂಡ ಇದರಿಂದ ತುಂಬ ಚೆನ್ನಾಗಿ ಬರ್ತಿದೆ. ಅದಲ್ಲದೆ ನನ್ನ ಹೇರ್ ಕೂಡ ಗ್ರೋತ್ ಆಗಿದೆ. ಸ್ಕಿನ್ನು ಕೂಡ ನನ್ನ ಸ್ಕಿನ್ನು ಚೆನ್ನಾಗಿ ಗ್ಲೋ ಆಗಿದೆ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಾಗಿದೆ. ಪಿಂಪಲ್ಸ್ ಎಲ್ಲ ಹೋಗಿದೆ, ಪಿಂಪಲ್ಸ್ ಕೂಡ ಆಗ್ತಾ ಇಲ್ಲ ಈ ನಲ್ಲಿಕಾಯಿ ಜ್ಯೂಸಿಂದ. ಅದಲ್ಲದೆ ಶುಗರು ಮತ್ತು ಆಯಿಲ್ ಬಿಟ್ಟಿರೋದ್ರಿಂದನೂ ಕೂಡ ಫೇಸಲ್ಲಿ ಪಿಂಪಲ್ ಕೂಡ ಹೋಗಿದೆ. ನಿಜವಾಗ್ಲೂ ತುಂಬಾ ಬೆನಿಫಿಟ್ ಆಗಿದೆ ನನಗೆ. ಪಿಂಪಲ್ ಆಗ್ತಾಯಿತ್ತು, ಮಂತ್ಲಿ ಒಂದು ಸಲ ಎರಡು ಸಲ ಎರಡು ಮೂರು ಪಿಂಪಲ್ ಆಗ್ತಾಯಿತ್ತು ಹೋಗ್ತಾಯಿತ್ತು. ಬಟ್ ಇವಾಗ ಅದನ್ನೂ ಕೂಡ ಸ್ಟಾಪ್ ಆಗಿಬಿಟ್ಟಿದೆ. ನನಗೆ ಖುಷಿ ಆಗ್ತಿದೆ, ಏನಪ್ಪ ಈ ಥರ ನಲ್ಲಿಕಾಯಿ ಜ್ಯೂಸಲ್ಲಿ ಇಷ್ಟೆಲ್ಲ ಬೆನಿಫಿಟ್ ಇದೆಯಾ ಅಂತ ಅನ್ನಿಸ್ತಿದೆ. ಹಾಗಾಗಿ ನಾನು ನಲ್ಲಿಕಾಯಿ ಜ್ಯೂಸನ್ನ ಬಿಟ್ಟಿಲ್ಲ. ಇನ್ನು ಇವತ್ತಿನ ತಿಂಡಿ ಅವತ್ತೇ ಇದನ್ನ ರೆಸಿಪಿನ ನಾನು ತೋರಿಸಿದ್ದೆ. ಹೆಸರು ಕಾಳು ಮತ್ತು ಸ್ವಲ್ಪ ಉದ್ದಿನಕಾಳು ಅಕ್ಕಿನ ನೈಟೇ ಉನಿ ಹಾಕಿದ್ದೆ, ನೆನೆಸಿಟ್ಟಿದ್ದೆ. ಇವಾಗ ಅದನ್ನು ರುಬ್ಕೋತಿದ್ದೀನಿ. ಇವತ್ತು ಅದಕ್ಕೆ ಮಸಾಲೆ ಸೇರಿಸ್ಕೊಂಡು ನಾನು ದೋಸೆನ ಮಾಡ್ಕೋತಾ ಇದ್ದೀನಿ. ಮಸಾಲೆ ಅಂದರೆ ಸ್ವಲ್ಪ ಕಾಯಿ, ಅದಲ್ಲದೆ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಶುಂಠಿ ಹಾಕ್ಕೊಂಡು ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋನ ನಾನು ಏನಾಗ್ಬಿಟ್ಟಿದೆ ಅಂದರೆ ಸ್ಕಿಪ್ ಆಗಿಬಿಟ್ಟಿದೆ ವಿಡಿಯೋ. ವಿಡಿಯೋ ಆನ್ ಆಗಿದೆ ಅಂತ ಹೇಳ್ಕೊಂಡು ಎಲ್ಲ ಐಟಮ್ಸು ಮಿಕ್ಸಿ ಜಾರಿಗೆ ಹಾಕ್ಬಿಟ್ಟಿದೆ. ಆಮೇಲೆ ನೋಡಿದ್ರೆ ವಿಡಿಯೋನೇ ಆನ್ ಆಗಿರಲಿಲ್ಲ ನನ್ನ ಫೋನ್ದು. ಸರಿ ಬಿಡು, ಹೇಳ್ಬಿಡೋಣ ಇದ್ರದ್ದು ಐಟಮ್ಸು ಅಂದ್ಬಿಟ್ಟು ಹೇಳ್ತಾ ಇದ್ದೀನಿ. ಮೊನ್ನೆನೂ ಕೂಡ ನಾನು ಹೇಳಿದ್ದೆ ಇಷ್ಟಿಷ್ಟು ಐಟಮ್ಸ್ ಹಾಕ್ಕೊಳ್ಳಿ ಅಂತ, ಅದೇ ರೀತಿ ಹಾಕ್ಕೊಳ್ಳಿ ಅಷ್ಟೇ. ತುಂಬಾ ಟೇಸ್ಟಾಗಿರುತ್ತೆ. ಇದ್ರ ಜೊತೆಗೆ ಹಸಿರು ಮೆಣಸಿನ್ಕಾಯಿ ಕೂಡ ಆ್ಯಡ್ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ಇದೆಲ್ರಿಗೂ ಗೊತ್ತಿರುತ್ತೆ, ಎಕ್ಸ್ಟ್ರಾ ರೆಸಿಪಿ ಏನಲ್ಲ, ಎಲ್ರಿಗೂ ಗೊತ್ತೇ ಇರುತ್ತೆ. ಇದ್ರ ಜೊತೆಗೆ ಮಾಮೂಲಿ ಅಕ್ಕಿ ರುಬ್ಕೊಂಡು ಸ್ವಲ್ಪ ಸಾಲ್ಟನ್ನ ಹಾಕ್ಕೊಂಡು ಮಾಮೂಲಿ ಅಂತೆ ದೋಸೆ ಮಾಡ್ತಿದ್ದೀನಿ. ಅದ್ರ ಜೊತೆಗೆ ವೈಟ್ ಚಟ್ನಿ ಕೂಡ ಮಾಡ್ಕೊಂಡಿದ್ದೀನಿ. ಚಟ್ನಿ ಅಂದರೆ ಅವತ್ತೇ ನಾನು ತೋರಿಸಿದ್ದೆ, ಕಡಲೆ ಬೀಜ ಮತ್ತು ಕಾಯಿ, ಸ್ವಲ್ಪ ಕಾಯಿ ಹಾಕ್ಕೊಂಡು ಚಟ್ನಿ ಮಾಡೋದನ್ನು ನಾನು ತೋರಿಸಿದ್ದೆ. ಅದೇ ಚಟ್ನಿನ ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ. ತುಂಬಾ ಟೇಸ್ಟಾಗಿರುತ್ತೆ. ಅದಲ್ಲದೆ ಬೆಳಗ್ಗೆ ಎದ್ದಾಗ ಬ್ರೇಕ್ಫಾಸ್ಟ್ಗೆ ಪ್ರೋಟೀನ್ ಆ್ಯಡ್ ಮಾಡಬೇಕು ಅನ್ನೋದಕ್ಕೋಸ್ಕರ ನಾನು ಯಾವಾಗಲೂ ಈ ಥರ ಮಾಡ್ಕೋತೀನಿ. ಪ್ರೋಟೀನ್ ಬೇಕೇ ಬೇಕು, ಬೆಳಗ್ಗೆ ತಿಂಡೀಲಿ ನಮಗೆ ಪ್ರೋಟೀನ್ ಇರಲೇಬೇಕು ಅಂತ ಅದನ್ನೆಲ್ಲ ರುಬ್ಬಿಟ್ಟು ಆಮೇಲೆ ನಾನು ನಲ್ಲಿಕಾಯಿ ಜ್ಯೂಸನ್ನ ನೋಡಿ ಇವಾಗ ತಗೋತಾ ಇದ್ದೀನಿ.
ಏಕೆಂದರೆ ಇದು ಸ್ವಲ್ಪ ಬೇಗ ಎದ್ದ ತಕ್ಷಣ ಆಗಲೇ ರುಬ್ಕೊಂಡು ಆಗಲೇ ದೋಸೆ ಹುಯ್ದುಬಿಟ್ರೆ ಸ್ವಲ್ಪ ದೋಸೆ ಹಾರ್ಡಾಗಿ ಬರುತ್ತೆ, ಸಾಫ್ಟಾಗಿರಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೋತೀನಿ ಅಷ್ಟೇ. ಮೊದಲೇ ಎದ್ದ ತಕ್ಷಣ ರುಬ್ಬಿಟ್ಬಿಟ್ರೆ ನಾವು ತಿಂಡಿ ತಿನ್ನೋ ಟೈಮ್ಗೆಲ್ಲ ಚೆನ್ನಾಗಿ ಅದು ಕೂಡ ನೆಂದಿರುತ್ತಲ್ವ, ಚೆನ್ನಾಗಿ ದೋಸೆನೂ ಕೂಡ ಆಗುತ್ತೆ, ಸಾಫ್ಟ್ ಆಗುತ್ತೆ ಅನ್ನೋದಕ್ಕೋಸ್ಕರ. ಇದು ತುಂಬಾ ಈಸಿ ರೆಸಿಪಿ ಆಗಿರುತ್ತೆ, ಆರಾಮಾಗಿ ಟ್ರೈ ಮಾಡ್ಬೋದು. ವಾರಕ್ಕೆ ಟೂ ಟೈಮ್ಸು ಇದನ್ನು ಮಾಡ್ಕೋಬೋದು ನೀವು ನೋಡಿ. ಆರಾಮಾಗಿ ಪ್ರೋಟೀನ್ ಕೂಡ ದೇಹಕ್ಕೆ ಹೋಗುತ್ತೆ, ಇನ್ನು ದೋಸೆನೂ ಕೂಡ ಚೆನ್ನಾಗಿ ಟೇಸ್ಟಾಗಿರುತ್ತೆ. ಎರಡು ತಿಂದರೆ ಹೊಟ್ಟೆನೂ ತುಂಬುತ್ತೆ, ಚೆನ್ನಾಗಿ ಹಸಿವು ಕೂಡ ಬೇಗ ಆಗಲ್ಲ. ಹಾಗಾಗಿ ಈ ಥರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ಟೇಸ್ಟ್ ಚೆನ್ನಾಗಿ ಅನಿಸುತ್ತೆ. ಆ ಮಸಾಲೆ ಎಲ್ಲ ಹಾಕಿರೋದ್ರಿಂದ ಘಮ ಘಮ ಅಂತ ಇರುತ್ತೆ. ಅದ್ರ ಜೊತೆಗೆ ಸ್ವಲ್ಪ ತುಪ್ಪ ಆ್ಯಡ್ ಮಾಡ್ಕೊಂಬಿಟ್ರೆ ಇನ್ನೂ ಸಖತ್ತಾಗಿರುತ್ತೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇವಾಗ ಡಯಟಲ್ಲಿರೋದ್ರಿಂದ ತುಪ್ಪ ಏನೂ ಆ್ಯಡ್ ಮಾಡಿಲ್ಲ ನಾನು. ಹಾಗೆಯೇ ದೋಸೆ ಮಾಡಿಕೊಂಡು ಚಟ್ನಿ ಹಾಕ್ಕೊಂಡು ಅದ್ರ ಜೊತೆಗೆ ಇವತ್ತಿನ ಬ್ರೇಕ್ಫಾಸ್ಟ್ನ ಮುಗಿಸ್ಕೊಂಡೆ. ನೀವು ನೋಡ್ತಾ ಇರ್ಬೋದು, ಎರಡು ದೋಸೆ, ಅದ್ರ ಜೊತೆಗೆ ಸ್ವಲ್ಪ ಕ್ಯಾರೆಟು, ಇನ್ನು ಸೌತೆಕಾಯಿ, ಅದ್ರ ಜೊತೆಗೆ ಸ್ವಲ್ಪ ಚಟ್ನಿನೂ ಕೂಡ ಹಾಕ್ಕೊಂಡಿದ್ದೀನಿ. ಏಕೆಂದರೆ ಕಡಲೆ ಬೀಜ ಆ್ಯಡ್ ಮಾಡಿರೋದ್ರಿಂದ ಅದರಲ್ಲೂ ಕೂಡ ಒಳ್ಳೆ ಬೆನಿಫಿಟ್ ಇದೆ. ಹಾಗಾಗಿ ಕಾಯಿನ ನಾನು ಸ್ವಲ್ಪ ಯೂಸ್ ಮಾಡ್ತೀನಿ, ಕಡಲೆ ಬೀಜನ ಜಾಸ್ತಿ ಯೂಸ್ ಮಾಡ್ತೀನಿ. ಹಾಗಾಗಿ ಚಟ್ನಿನೂ ಕೂಡ ನಾರ್ಮಲಾಗಿ ತೊಗೋತೀನಿ, ತುಂಬ ಚಟ್ನಿನೂ ಏನು ತೊಗೊಳ್ಳಲ್ಲ. ಎರಡು ದೋಸೆಗೆ ಎಷ್ಟು ಚಟ್ನಿ ಬೇಕೋ ಅಷ್ಟು ಚಟ್ನಿನ ತೊಗೊಂಡಿದ್ದೀನಿ. ಇದಿಷ್ಟು ನನ್ನ ಇವತ್ತಿನ ಬ್ರೇಕ್ಫಾಸ್ಟ್ ಆಗಿರುತ್ತೆ. ಹಾಗೆಯೇ ಇದಾಗ್ತಿದ್ದಂಗೆ ನನ್ನ ಇವತ್ತಿನ ವೆಯ್ಟ್ ಎಷ್ಟು ಅಂತ ನೀವು ತಿಳ್ಕೊಬೇಕು ಅಂತ ಅನ್ನಿಸ್ತಿದೆ ಅನ್ನೋದು ಗೊತ್ತು. ನಿನ್ನೆ ವೆಯ್ಟ್ ನಂದು ಬಂದು ಸಿಕ್ಸ್ಟಿ ಪಾಯಿಂಟ್ ಫೋರ್ಟಿ ಇತ್ತು. ಇವತ್ತು ಕೂಡ ಸಿಕ್ಸ್ಟಿ ಪಾಯಿಂಟ್ ಫಾರ್ಟಿನೇ ಆಗಿದೆ. ಯಾಕೆ ಅಂತ ರೀಸನ್ನ ನೀಟಾಗಿ ಹೇಳ್ತೀನಿ. ನನ್ನ ಮಗ ಮತ್ತು ಮಗಳಿಗೆ ಸ್ಕೂಲಲ್ಲಿ ಓಪನ್ ಡೇ ಇದೆ ಆಯಿತಾ, ಅದಕ್ಕೋಸ್ಕರ ಪ್ರಾಜೆಕ್ಟ್ ಕೊಡ್ತಾನೆ ಇದ್ದಾರೆ, ಮಾಡಲ್ಸು ಪ್ರಾಜೆಕ್ಟು ಕೊಡ್ತಾನೆ ಇದ್ದಾರೆ. ನಿನ್ನೆ ವಿಡಿಯೋದಲ್ಲೂ ಕೂಡ ತೋರಿಸಿದ್ದೆ. ನನ್ನ ಮಗನಿಗೆ ಹೋಮ್ ಮಾಡೋಕ್ಕೆ ಕೊಟ್ಟಿದ್ರು, ಮನೆ ಮಾಡಬೇಕು, ಐಸ್ ಕ್ರೀಮ್ ಸ್ಟಿಕ್ಕಲ್ಲಿ ಮನೆ ಮಾಡಬೇಕು ಅಂತ ಕೊಟ್ಟಿದ್ದರು. ಅದನ್ನು ಕೂಡ ಮಾಡಿಕೊಟ್ಟು ಕಳಿಸಿದ್ದೆ. ಅದನ್ನು ಟೂ ಅವರ್ಸ್ ಕೂತ್ಕೊಂಡೇ ಮಾಡಿದ್ದೆ ಆಯಿತಾ. ಆದರೂ ಪರವಾಗಿಲ್ಲ, ವೆಯ್ಟು ಕಮ್ಮಿ ಬಂದಿತ್ತು. ಏಕೆಂದರೆ ಅವತ್ತು ವಾಕ್ ಹೋಗಿದ್ದೆ, ಸ್ವಲ್ಪ ಬ್ಯಾಲೆನ್ಸ್ ಆಗಿತ್ತು ವಾಕು ಮತ್ತು ಮನೆ ಕೆಲಸ ಸ್ವಲ್ಪ ಇದೆಲ್ಲ ಮಾಡಿರೋದ್ರಿಂದ ಬ್ಯಾಲೆನ್ಸ್ ಆಗಿತ್ತು. ಬಟ್ ನಿನ್ನೆ ಮಾತ್ರ ತುಂಬಾ ರಿಸ್ಕ್ ಇತ್ತು. ನನ್ನ ದೊಡ್ಡ ಮಗಳು ಫಿಫ್ತ್ ಆಗಿರೋದ್ರಿಂದ ಅವಳಿಗೆ ಎರಡು ಮಾಡೆಲ್ಸ್ನ ಕೊಟ್ಟಿದ್ದರು. ಒಂದು ವಚನಗಳು, ಕನ್ನಡದ್ರಲ್ಲಿ ಬಂದರೆ ವಚನಗಳು ಅನ್ನೋದು ವಚನಕಾರರ ಬಗ್ಗೆ ಫೋಟೋ ಎಲ್ಲ ಸ್ಟಿಕ್ ಮಾಡಿ ಅವ್ರ ಬಗ್ಗೆ ಬರಿಬೇಕಿತ್ತು. ಅದಲ್ಲದೆ ಮ್ಯಾಥ್ಸಲ್ಲಿ ಶೇಪ್ಸ್ ಬಗ್ಗೆ ಮಾಡೆಲ್ ಮಾಡಬೇಕು ಅಂತ ಬೇರೆ ಕೊಟ್ಟಿದ್ದರು. ಹಾಗಾಗಿ ಇವರಿಗೆ ಮಕ್ಳಿಗೆ ಕೊಟ್ಬಿಡ್ತಾರೆ ಮಾಡೆಲ್ಸ್ನ, ಆದರೆ ಅವ್ರಿಗೆ ಏನೂ ಮಾಡೋಕ್ಕೆ ಬರಲ್ಲ. ಎಲ್ಲನೂ ನಾವೇ ಪೇರೆಂಟ್ಸ್ ಮೇಲೇ ಎಲ್ಲ ಹೊರೆನೂ ಬೀಳೋದೇ ಪೇರೆಂಟ್ಸ್ ಮೇಲೆ, ನಾವೇ ಮಾಡಿಕೊಡ್ಬೇಕಾಗತ್ತೆ. ಅವ್ರು ಕೂತ್ಕೊಂಡು ನೋಡ್ತಾರೆ ಅಷ್ಟೇ, ಅದು ಬಿಟ್ಟರೆ ಪಾಪ ಅವ್ರು ಏನೂ ಮಾಡೋಕ್ಕಾಗಲ್ಲ ಮಕ್ಳುಗಳಿಗೆ. ಆ ಶೇಪ್ಸ್ ಎಲ್ಲ ಕಟ್ ಮಾಡೋಕ್ಕೆ ಗೊತ್ತಾಗಲ್ಲ ಅವ್ರಿಗೆ. ಮ್ಯಾಥ್ಸಲ್ಲಿ ಬಂದರೆ ಟ್ರಯಾಂಗಲ್ ಶೇಪು ಎಲ್ಲ ಇರುತ್ತಲ್ಲ, ಆ ಶೇಪ್ಸ್ನ ಕಟ್ ಮಾಡೋಕ್ಕೆ ಕೊಟ್ಟಿದ್ದರು. ಅದು ಕಟ್ ಮಾಡಿ ಸ್ಟಿಕ್ ಮಾಡಿ ಎಲ್ಲ ಮಾಡೆಲ್ ಥರ ಮಾಡಬೇಕಿತ್ತು. ತುಂಬ ಹಿಂಸೆ ಆಗೋಯ್ತು. ನಿನ್ನೆ ಇಲ್ಲ ಅಂದರೂ ಬೆಳಗ್ಗೆ ಲೆವೆನ್ ಓ ಕ್ಲಾಕಿಂದ ಮಧ್ಯಾಹ್ನ ಫೋರ್ ಓ ಕ್ಲಾಕ್ವರೆಗೂ ನಾನು ಕೂತ್ಕೊಂಡು ಮಾಡಲ್ನೇ ಮಾಡಿದ್ದೀನಿ. ತ್ರೀ ಓ ಕ್ಲಾಕ್ವರೆಗೂ ಮಾಡಲ್ ಮಾಡೋದೇ ಆಗೋಯ್ತು. ಹಾಗಾಗಿ ವಾಕೇನೂ ಹೋಗೋಕ್ಕಾಗಲಿಲ್ಲ, ತುಂಬಾ ಟಯರ್ಡ್ ಆಗೋಯ್ತು. ತುಂಬ ಹೊತ್ತು ಕೂತ್ಕೊಂಡು ಈ ಥರ ಎಲ್ಲ ಮಾಡೋದ್ರಿಂದ ಯಾವುದೇ ರೀತಿಲೂ ನನಗೆ ವಾಕ್ ಮಾಡೋಕ್ಕೆಲ್ಲ ಮನಸ್ಸು ಆಗಲಿಲ್ಲ. ಹಾಗೆಯೇ ಮನೆ ಕೆಲಸನೂ ನಿನ್ನೆ ಫುಲ್ ಪೆಂಡಿಂಗೇ ಉಳಿದ್ಬಿಡ್ತು. ಮಕ್ಳದ್ದು ಮಾಡೋದೇ ಆಗೋಯ್ತು, ಪ್ರಾಜೆಕ್ಟ್ ಮಾಡೋದು. ಇವತ್ತು ಲಾಸ್ಟ್ ಡೇಟ್ ಇರೋದ್ರಿಂದ ಕೊಡಲೇಬೇಕಾಗಿತ್ತು, ಅನಿವಾರ್ಯತೆ ಇತ್ತು. ಹಾಗಾಗಿ ಅವ್ರಿಗೆ ಮಾಡಿಕೊಟ್ಟಿದ್ರಿಂದ ಸ್ವಲ್ಪನೂ ಬಾಡಿ ಮೂಮೆಂಟೇ ಆಗಲಿಲ್ಲ. ಕೂತಿದ್ದಲ್ಲೇ ಕೂತಿದ್ದಲ್ವಾ, ಅದಕ್ಕೇ ವೆಯ್ಟು ವೆಯ್ಟ್ ಗೇನೂ ಆಗಿಲ್ಲ, ಲೆಸ್ಸು ಕೂಡ ಆಗಿಲ್ಲ. ನಿನ್ನೆ ಎಷ್ಟಿತ್ತು ಅಷ್ಟೇ ವೆಯ್ಟ್ ಇದೆ. ಏಕೆಂದರೆ ನಾನು ಕ್ಯಾಲ್ರೀಸ್ನೇ ಬರ್ನ್ ಮಾಡೇ ಇಲ್ಲ, ನಿನ್ನೆ ವಾಕೇ ಹೋಗಿಲ್ಲ, ಕ್ಯಾಲ್ರಿ ಇನ್ನೆಲ್ಲಿ ಬರ್ನ್ ಆಗಬೇಕಲ್ವ, ಅದಕ್ಕೋಸ್ಕರ ವೆಯ್ಟ್ ಅಷ್ಟೇ ಇದೆ. ನೋಡಿ, ಒಂದು ದಿನ ಕೂತ್ಕೊಂಡ್ರೆ ಈ ಥರ ಆಗುತ್ತೆ, ಕ್ಯಾಲ್ರೀಸ್ ಬರ್ನ್ ಆಗಲ್ಲ. ನೀವು ಕೂಡ ಈ ಥರ ತಪ್ಪು ಮಾಡ್ತಾಯಿದ್ರೆ ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಅದಕ್ಕೆ ಹೇಳಿದ್ದು ಲಾಸ್ಟ್ ವಿಡಿಯೋದಲ್ಲೂ ನಾನು, ಜಾಸ್ತಿ ಟೈಮು ಕೂತ್ಕೊಂಡು ಟಿ ವಿ ನೋಡೋದು, ಫೋನ್ ನೋಡೋದು ಮಾಡೋಕ್ಕೆ ಹೋಗ್ಬೇಡಿ ಅಂತ. ತುಂಬ ಕೂತ್ಕೊಂಡ್ರೆ ಈ ಥರ ಆಗುತ್ತೆ, ವೆಯ್ಟ್ ಗೇನೂ ಆಗಲ್ಲ, ಲೆಸ್ಸು ಆಗಲ್ಲ, ಅಷ್ಟೇ ಇರುತ್ತೆ. ಇನ್ನು ಮಧ್ಯಾಹ್ನದ ಊಟಕ್ಕೆ ನೀವು ನೋಡ್ತಿರ್ಬೋದು ಇಷ್ಟು ಮಾಡ್ಕೊಂಡಿದ್ದೀನಿ ಮುದ್ದೆ. ಇನ್ನು ಸೈಡ್ಸ್ ಇರುತ್ತೆ, ಒಂದು ಎಗ್ ತೊಗೊಂಡಿದ್ದೀನಿ, ಕ್ಯಾರೆಟು, ಸೌತೆಕಾಯಿ ತೊಗೊಂಡಿದ್ದೀನಿ. ಇದು ನನ್ನ ಮಧ್ಯಾಹ್ನದ ಲಂಚ್ ಆಗಿರುತ್ತೆ. ಲಂಚು ಕೂಡ ನಾನು ಲಂಚ್ ತಿನ್ನೋದ್ರೊಳಗೇ ಫೋರ್ ಓ ಕ್ಲಾಕ್ ಆಗೋಗಿತ್ತು. ಈ ಥರ ಕೆಲಸ ಇದ್ದಾಗ ತಿನ್ನೋ ಟೈಮಿಂಗ್ಸು ನಮಗೆ ಗೊತ್ತಾಗಲ್ಲ, ಏ ಇದು ಮುಗಿದು ಬಿಡಲಿ ಕಣಪ್ಪ ಅಂತ ಮುಗಿಸೋದೇ ಆಗೋಗಿರುತ್ತೆ, ಅದೇ ಟೆನ್ಷನ್ ಆಗಿಬಿಟ್ಟಿರುತ್ತೆ ನಮಗೆ. ಅದಾಗಿ ಎಲ್ಲ ಕೆಲಸ ಆದಮೇಲೆ ಇನ್ನು ಸಂಜೆ ಟಯರ್ಡ್ ಆಗಿತ್ತು, ಸ್ವಲ್ಪ ವಾಕೆಲ್ಲ ಹೋಗಲಿಲ್ಲ, ಸ್ವಲ್ಪ ಸ್ಟಿಚೆಲ್ಲ ಮಾಡಿ ಸ್ಟಿಚೆಲ್ಲ ಮಾಡಿಕೊಂಡೆ. ಫ್ರೀಯಾಗಿದ್ದ ಟೈಮಲ್ಲಿ ಈ ಥರ ಸ್ಟಿಚ್ ಕೂಡ ಮಾಡ್ಕೋತಾ ಇರ್ತೀನಿ. ಈಗ ರೆಡಿ ಡ್ರೆಸ್ ತೊಗೊಂಡ್ರೆ ಮಕ್ಕಳಿಗೆಲ್ಲ ಸ್ವಲ್ಪ ವೇರಿಯೇಷನ್ ಆಗುತ್ತೆ, ನಂದು ವೇರಿಯೇಷನ್ ಆಗುತ್ತಲ್ವ, ಹಾಗಾಗಿ ನಮ್ಮ ಫಿಟ್ನೆಸ್ಗೆ ಸ್ಟಿಚ್ ಮಾಡ್ಕೋತೀನಿ ಅಷ್ಟೇ. ಬೇರೆ ಯಾವ ರೀತಿಯಲ್ಲೂ ನಂಗೆ ಟೈಲರಿಂಗ್ ಗೊತ್ತಿಲ್ಲ. ನಮ್ಮ ಬಟ್ಟೆನ ಸ್ವಲ್ಪ ದೊಡ್ಡದಾಗಿರೋದನ್ನ ನಮ್ಮ ಫಿಟ್ನೆಸ್ಗೆ ಸ್ಟಿಚ್ ಮಾಡ್ಕೊಳ್ಳೋದಕ್ಕಷ್ಟೇ ನಾನು ಯೂಸ್ ಮಾಡ್ಕೊಳ್ಳೋದು ಅಷ್ಟೇ. ಇನ್ನು ಇವತ್ತಿನ ವಿಡಿಯೋ ಇದಾಗಿದೆ. ಮಧ್ಯಾಹ್ನದ ಊಟ ಮತ್ತು ಬೆಳಗ್ಗೆ ತಿಂಡಿನ ನಾನು ಬ್ರೇಕ್ಫಾಸ್ಟ್ನ ಏನೇನು ತೊಗೊಂಡೆ ಅಂತ ಹೇಳಿದ್ದೀನಿ. ಹಾಗೆಯೇ ನನ್ನ ವೆಯ್ಟ್ ಕೂಡ ಹೇಳಿದ್ದೀನಿ. ಇವತ್ತು ಊರಿಗೆ ಹೋಗ್ತಾ ಇರೋದ್ರಿಂದ ನಾನು ನಾಳೆ ಟೆನ್ ಡೇಸ್ ವಿಡಿಯೋದಲ್ಲಿ ನಾಳೆಗೆ ನನ್ನ ವಿಡಿಯೋನ ನಿಮಗೆ ನನ್ನ ವೆಯ್ಟ್ ಎಷ್ಟಾಗಿದೆ ಏನು ಅಂತ ತಲುಪ್ಸೋಕ್ಕಾಗಲ್ಲ ಅಂತ ಅನ್ಕೋತೀನಿ. ಅಕಸ್ಮಾತ್ ಒಂದಿನ ಮಿಸ್ ಆದರೆ ಪ್ಲೀಸ್ ಯಾರೂ ಬೇಜಾರು ಮಾಡ್ಕೊಳ್ಬೇಡಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಅಪ್ಲೋಡ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ನಾಳೆ ಅಂದರೆ ಸಂಡೇ ಊರಲ್ಲಿ ಫಂಕ್ಷನ್ ಇರೋದ್ರಿಂದ ಸ್ವಲ್ಪ ಅಲ್ಲಿ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಅಪ್ಲೋಡ್ ಮಾಡೋದು ಕಷ್ಟ ಅಂತ ಅನ್ಕೋತೀನಿ. ಒಂದಿನ ಅಥವಾ ಟೂ ಡೇಸ್ನ ಏನಾದರೂ ಮಿಸ್ ಆದರೆ ಪ್ಲೀಸ್ ಯಾರೂ ಬೇಜಾರು ಮಾಡ್ಕೋಬೇಡಿ. ಬರ್ತಿದ್ದಾಗೆ ನನ್ನ ಟೆನ್ ಡೇಸ್ ಚಾಲೆಂಜಿದ್ದು ನನ್ನ ವೆಯ್ಟ್ ಎಷ್ಟು ಲೆಸ್ ಆಗಿದೆ ಅನ್ನೋದು ಕೂಡ ತಿಳಿಸ್ತೀನಿ ನಿಮಗೆ. ಹಾಗೆಯೇ ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, tata, bye bye.